ಅಂದು ಲಂಕೆಯ ಯುದ್ಧ ಭೂಮಿಯಲ್ಲಿ ರಾಮ ರಾವಣರ ಯುದ್ಧ ನಡೆಯುತ್ತಿದೆ. ನಭೋಮಂಡಲದಲ್ಲಿ ನೆರೆದಿರುವ ದೇವಗಣಗಳು ಸೇರಿದಂತೆ ಎಲ್ಲರೂ ಕುತೂಹಲಗಳಾಗಿದ್ದಾರೆ, ಯಾರು ಗೆಲ್ಲಬಹುದು ಎಂದು. ಆ ಸಂದರ್ಭದಲ್ಲಿ ನೇರವಾಗಿ ಯುದ್ಧ ಭೂಮಿಗೆ ಬಂದು ರಾವಣ ನಾಶವನ್ನು ಅಪೇಕ್ಷಿಸಿ ಶ್ರೀರಾಮಚಂದ್ರನಿಗೆ ಆದಿತ್ಯ ಹೃದಯವನ್ನು ಉಪದೇಶಿಸಿದವರು ಮಹರ್ಷಿ ಅಗಸ್ತ್ಯರು. ನಮ್ಮ ಪ್ರಾಚೀನ ಪುರಾಣ ಇತಿಹಾಸಗಳಲ್ಲಿ ಅವರ ಕುರಿತಂತೆ ಅನೇಕ ಕಥೆಗಳು, ಉಲ್ಲೇಖಗಳು ದೊರೆಯುತ್ತವೆ. ಅಗಸ್ತ್ಯರು ಸೂರ್ಯ ಮತ್ತು ವರುಣರ ಪುತ್ರರು. ಕುಂಭ ಎಂದರೆ ಮಡಿಕೆಯಲ್ಲಿ ಜನಿಸಿದವರಾಗಿದ್ದರಿಂದ ಇವರನ್ನು ಕುಂಭೋದ್ಭವರು ಎಂದು ಕರೆಯುತ್ತಾರೆ. ಅನೇಕ ವರ್ಷಗಳ ಕಾಲ ತಪಸ್ಸನ್ನಾಚರಿಸಿ ಅನೇಕ ಸಿದ್ಧಿಗಳನ್ನು ಪಡೆಯುವುದಲ್ಲದೆ ಬ್ರಹ್ಮರ್ಷಿಗಳೆನಿಸಿಕೊಂಡವರು ಅವರು. ಅಗಸ್ತ್ಯರು ಒಮ್ಮೆ ಅರಣ್ಯದಲ್ಲಿ ಸಂಚರಿಸುತ್ತಿರುವಾಗ ಅಲ್ಲಿನ ಮರಗಳಲ್ಲಿ ತಮ್ಮ ಪೂರ್ವಜರು ಪಿತೃಗಳು ತಲೆ ಕೆಳಗಾಗಿ ನೇತಾಡುವುದನ್ನು ನೋಡಿದರು. ಇದೇಕೆ ಹೀಗೆ ಎಂಬುದು ತಿಳಿಯದೆ ಅವರ ಬಳಿ ಹೋಗಿ ಪ್ರಶ್ನಿಸಿದರು, ನೀವೆಲ್ಲ ಏಕೆ ಈ ಸ್ಥಿತಿಯಲ್ಲಿದ್ದೀರಿ ಎಂದು. ಅದಕ್ಕೆ ಅವರೆಲ್ಲ ಏಕಕಂಠದಿಂದ, ನಮ್ಮ ವಂಶವು ಮುಂದುವರಿಯದೇ ಇರುವುದರಿಂದ ನಾವು ಈ ಸ್ಥಿತಿಯಲ್ಲಿ ಇರಬೇಕಾಗಿದೆ. ನೀನು ಓರ್ವ ಯೋಗ್ಯ ಸಂತಾನವನ್ನು ಪಡೆದರೆ ನಾವು ಈ ಸ್ಥಿತಿಯಿಂದ ಪಾರಾಗುತ್ತೇವೆ. ಅಗಸ್ತ್ಯರು ಅವರೆಲ್ಲರಿಗೂ ನಿಮ್ಮನ್ನು ಈ ಸ್ಥಿತಿಯಿಂದ ಆದಷ್ಟು ಬೇಗನೆ ಮುಕ್ತವಾಗಿಸುತ್ತೇನೆ ಎಂದು ಭರವಸೆ ಇತ್ತು ಅಲ್ಲಿಂದ ಹೊರಟರು. ಮುಂದೆ ಪಿತೃಗಳಿಗೆ ಮಾತು ಕೊಟ್ಟಂತೆ ಸಂತಾನವನ್ನು ಪಡೆಯಬೇಕು, ಅದಕ್ಕಾಗಿ ಮದುವೆಯಾಗಬೇಕು. ಅಗಸ್ತ್ಯರು ಯೋಗ್ಯ ಕನ್ಯೆಗಾಗಿ ಹುಡುಕಾಟ ನಡೆಸಿದರು, ಪ್ರಯೋಜನವಾಗಲಿಲ್ಲ. ತಮ್ಮ ವಂಶವನ್ನು ಮುಂದುವರಿಸಲು ಸಹಾಯಕವಾಗಬಲ್ಲ ಸೂಕ್ತ ಕನ್ಯೆ ಅವರಿಗೆ ದೊರೆಯಲಿಲ್ಲ. ಕೊನೆಗೆ ಅಗಸ್ತ್ಯರು ಪ್ರಪಂಚದ ಬೇರೆ ಬೇರೆ ಪ್ರಾಣಿಗಳಿಂದ ಅವುಗಳನ್ನು ವಿಶೇಷ ಗುಣಲಕ್ಷಣಗಳನ್ನು ರೂಪವನ್ನು ಆಯ್ದು ಅವರೆಲ್ಲರನ್ನೂ ಒಂದು ಫಲದಲ್ಲಿ ಅಡಗಿಸಿ ಸಂತಾನಕ್ಕಾಗಿ ತಪಸ್ಸು ಮಾಡುತ್ತಿದ್ದ ವಿದರ್ಭ ರಾಜನಿಗೆ ಕೊಟ್ಟರು. ವಿದರ್ಭ ರಾಜನ ಪತ್ನಿಯು ಆ ಫಲವನ್ನು ಸೇವಿಸಿ ಗರ್ಭವತಿಯಾಗಿದ್ದರು. ಸುಂದರ ಹೆಣ್ಣು ಮಗುವಿಗೆ ಜನ್ಮವಿತ್ತರು. ಆ ಮಗುವಿನ ರೂಪಾತಿಶಯವನ್ನು ನೋಡಿ ಬ್ರಾಹ್ಮಣರು ಮಗುವಿಗೆ ಲೋಪಮುದ್ರ ಎಂದು ಹೆಸರಿಟ್ಟರು. ಲೋಪಮುದ್ರೆ ಬೆಳೆದು ದೊಡ್ಡವಳಾದಳು. ಅವಳಿಗೀಗ ಮದುವೆ ಮಾಡಬೇಕು. ಆದರೆ ಅವಳ ಅನುಪಮ ಸೌಂದರ್ಯವನ್ನು, ಸೌಶೀಲ್ಯವನ್ನು ನೋಡಿ ತಿಳಿದ ರಾಜರೆಲ್ಲರೂ ನಾವು ಈಕೆಯನ್ನು ವರಿಸಲು ಯೋಗ್ಯರಲ್ಲ ಎಂದು ಹಿಂತಿರುಗುತ್ತಿದ್ದರು. ಯಾವ ರಾಜಕುಮಾರನು ಅವಳನ್ನು ವರಿಸಲು ಧೈರ್ಯ ಮಾಡಲಿಲ್ಲ. ಈ ಸಮಯದಲ್ಲಿ ಅಗಸ್ತ್ಯರು ಅರಮನೆಗೆ ಬಂದರು. ರಾಜ್ಯ ಆತಿಥ್ಯವನ್ನು ನೀಡಿದರು. ಅಗಸ್ತ್ಯರು ರಾಜನಲ್ಲಿ ಲೋಪಮುದ್ರೆಯನ್ನು ವಧುವಾಗಿ ಯಾಚಿಸಿದರು. ರಾಜನಿಗೆ ದಿಗಿಲಾಯಿತು. ಋಷಿಯೊಬ್ಬನಿಗೆ ತನ್ನ ಮಗಳನ್ನು ಕೊಡಲು ಆತನ ಮನಸ್ಸು ಒಪ್ಪುತ್ತಿಲ್ಲ. ಆದರೆ ಬೇಡಿಕೆಯನ್ನು ಉಪೇಕ್ಷಿಸಲು ಧೈರ್ಯವೂ ಸಾಲದು. ಅವರೇನಾದರೂ ಶಾಪ ಕೊಟ್ಟರೆ ಎಂಬ ಭಯ ಇದೆ. ತಾಯಿ ತಂದೆಯರ ಈ ತೊಳಲಾಟವನ್ನು, ದುಃಖವನ್ನು ಕಂಡ ಲೋಪಮುದ್ರ ತಾನಾಗಿ ಮುಂದೆ ಬಂದು ಅಗಸ್ತ್ಯರನ್ನು ಮದುವೆಯಾಗುವುದಾಗಿ ಪ್ರಕಟಿಸಿದಳು. ಅಗಸ್ತ್ಯರು ಲೋಪಮುದ್ರೆಯರ ವಿವಾಹ ನೆರವೇರಿತು. ಆಗ ಲೋಪಮುದ್ರೆ ಗಂಡನ ಮನೆಗೆ ಬಂದಳು. ಪತಿಯ ಮನವರಿತು ಸೇವೆ ಮಾಡಿದಳು. ಪರಮ ಪತಿವ್ರತೆ ಎನಿಸಿದಳು. ಅದೊಂದು ದಿನ ಏಕಾಂತದಲ್ಲಿದ್ದಾಗ ಅಗಸ್ತ್ಯರಲ್ಲಿ ಹೇಳಿದಳು, ಚಿರಕಾಯುಷ್ಯ ವಸ್ತ್ರಗಳನ್ನು ಧರಿಸಿ ನಿಮ್ಮೊಡನೆ ರಮಿಸಲು ನಾನು ಸಿದ್ಧಳಿಲ್ಲ. ಅಗಸ್ತ್ಯರ ಬಳಿ ಚಿನ್ನಾಭರಣ ಎಲ್ಲಿಂದ ಬರಬೇಕು? ಅಗಸ್ತ್ಯರು ತಮ್ಮ ಸ್ಥಿತಿಯನ್ನು ವಿವರಿಸಿದರು. ಅದಕ್ಕೆ ಲೋಪಮುದ್ರ, ನೀವು ತಪೋಧನರು, ಮನಸ್ಸು ಮಾಡಿದರೆ ನಿಮಿಷಾರ್ಧದಲ್ಲಿ ಪ್ರಪಂಚದಲ್ಲಿರುವ ವಸ್ತುಗಳನ್ನೆಲ್ಲ ಸಿದ್ಧಪಡಿಸಬಲ್ಲಿರಿ ಎಂದರು. ಆದರೆ ಅಗಸ್ತ್ಯರು ಪ್ರಾಪಂಚಿಕ ವಸ್ತುಗಳಿಗಾಗಿ ನಮ್ಮ ತಪಸ್ಶಕ್ತಿಯನ್ನು ವ್ಯಯಿಸಲು ಇಷ್ಟಪಡಲಿಲ್ಲ. ಹಾಗೆ ಪತ್ನಿಯ ಅಪೇಕ್ಷೆಯನ್ನು ನಿರ್ಲಕ್ಷಿಸುವಂತೂ ಇಲ್ಲ. ಕೊನೆಗೆ ಅವರು ಯಾರಾದರೂ ರಾಜರಿಂದ ಐಶ್ವರ್ಯ ಪಡೆಯಲು ನಿರ್ಧರಿಸಿದರು. ಮೊದಲು ಅವರು ಶತವರ್ಣನೆಂಬ ರಾಜನ ಬಳಿ ಹೋದರು. ತಾವು ಧನಾಪೇಕ್ಷೆಗಳಾಗಿ ಬಂದಿರುವುದಾಗಿ ರಾಜನಿಗೆ ತಿಳಿಸಿದರು. ಆತ ಕೂಡಲೇ ಕೋಶಾಧಿಕಾರಿಗೆ ಹೇಳಿ ಕಳುಹಿಸಿದನು. ರಾಜ್ಯದ ರಾಜನ ಇಂಗಿತವನ್ನು ಅರಿತ ಅಗಸ್ತ್ಯರು ರಾಜನಿಗೆ ಹೇಳಿದರು, ನನಗೆ ಏಕಾಏಕಿ ಬೊಕ್ಕಸದಿಂದ ಹಣ ತೆಗೆದುಕೊಡುವುದು ಬೇಡ. ಅದಲ್ಲದೆ ನನ್ನ ಬೇಡಿಕೆಯ ಕಾರಣಕ್ಕಾಗಿ ವಿಶೇಷ ತೆರಿಗೆ ವಿಧಿಸುವುದಾಗಲಿ, ರಾಜ್ಯಾಭಿವೃದ್ಧಿಯ ಯೋಜನೆಗಳನ್ನು ತಡೆಹಿಡಿಯುವುದಾಗಲಿ ಮಾಡಕೂಡದು. ನಿನ್ನ ಬೊಕ್ಕಸದಲ್ಲಿ ವೆಚ್ಚಕ್ಕಿಂತ ಹೆಚ್ಚಿನ ಆದಾಯವಿದ್ದಲ್ಲಿ ಮಾತ್ರ ನನಗೆ ಕೊಡತಕ್ಕದ್ದು. ರಾಜ ಆಯವ್ಯಯಗಳ ಪಟ್ಟಿ ತರಿಸಿ ಅಗಸ್ತ್ಯರಿಗೆ ಒಪ್ಪಿಸಿದರು. ಅದರಲ್ಲಿ ಆಯವ್ಯಯ ಸಮಸರಿಯಾಗಿತ್ತು. ಅಗಸ್ತ್ಯರು ಅವನಿಂದ ಸಂಪತ್ತನ್ನು ಪಡೆಯಲು ನಿರಾಕರಿಸಿದರು. ನಂತರ ಬೃಹದಶ್ವನೆಂಬ ರಾಜನ ಬಳಿ ಹೋದರು. ಆತನ ರಾಜನಲ್ಲಿಯೂ ಆದಾಯ ವ್ಯಯ ಸಮನಾಗಿತ್ತು. ಅಲ್ಲಿಂದ ಅಗಸ್ತ್ಯರು ಮರಳಿದರು. ಅಲ್ಲಿಂದ ಪುರುಕುತ್ಸನ ಮಗನಾದ ತ್ರಿಷದಶುವಿನ ಬಳಿಗೆ ಹೋದರು. ಅಲ್ಲಿಯೂ ಅವರಿಗೆ ನಿರಾಶೆ ಕಾದಿತ್ತು. ಆಗ ಈ ಮೂವರು ರಾಜರು ಅಗಸ್ತ್ಯರಿಗೆ ಮಣಿಮತಿ ಪಟ್ಟಣದಲ್ಲಿದ್ದ ಇಲ್ವಲನೆಂಬ ದೈತ್ಯನ ಬಗ್ಗೆ ತಿಳಿಸಿದರು. ಆತನ ಬಳಿ ಅಪಾರ ಸಂಪತ್ತು ಇರುವುದಾಗಿ, ಆತ ದುರ್ಮಾರ್ಗದಿಂದ ಅದನ್ನು ಸಂಪಾದಿಸುವುದಲ್ಲದೆ ಲೋಕಕಂಟಕನಾಗಿದ್ದಾನೆ ಎಂದು ಹೇಳಿದರು. ಅಗಸ್ತ್ಯರು ಆ ರಾಜರನ್ನು ಕರೆದುಕೊಂಡು ಇಲ್ವಲನ ಬಳಿ ಹೊರಟರು. ಈ ಇಲ್ವಲ ಯಾರು ಗೊತ್ತಾ ನಿಮಗೆ? ಇಲ್ವಲ ಒಮ್ಮೆ ಓರ್ವ ತಪೋಧನನಾದ ಬ್ರಾಹ್ಮಣನನ್ನು ತನ್ನ ಮನೆಗೆ ಆಹ್ವಾನಿಸಿ ಯೋಗ್ಯ ಆಧಾರಾತಿಥ್ಯ ನೀಡಿ ಸತ್ಕರಿಸಿ ಇಂದ್ರನಿಗೆ ಸಮನಾದ ಮಗನನ್ನು ನನಗೆ ಅನುಗ್ರಹಿಸಬೇಕೆಂದು ಬೇಡಿಕೊಂಡನು. ಆಗ ಆ ಬ್ರಾಹ್ಮಣರು ಇಲ್ವಲನಂಥ ರಾಕ್ಷಸನಿಗೆ ಅಂತಹ ವರವನ್ನು ನೀಡಲು ನಿರಾಕರಿಸಿದನು. ಆದ್ದರಿಂದ ಇಲ್ವಲನಿಗೆ ಬ್ರಾಹ್ಮಣ ಕುಲದ ಮೇಲೆ ಕೋಪ ಉಂಟಾಯಿತು, ದ್ವೇಷ ಬೆಳೆಯಿತು. ಮಾಯಾವಿದ್ಯೆಯಲ್ಲಿ ನಿಪುಣನಾದ ಅವನು ತನ್ನ ತಮ್ಮನಾದ ವಾತಾಪಿಯನ್ನು ಆಡನ್ನಾಗಿ ಪರಿವರ್ತಿಸಿ ಕುರಿಯನ್ನಾಗಿ ಪರಿವರ್ತಿಸಿ ಅದನ್ನು ಕಡಿದು ಅಡಿಗೆ ಮಾಡಿ ಬ್ರಾಹ್ಮಣನಿಗೆ ಮನೆಗೆ ಊಟ ಕರೆದು ಬಡಿಸುತ್ತಿದ್ದನು. ಬ್ರಾಹ್ಮಣರ ಊಟವಾದ ಮೇಲೆ ಜೋರಾಗಿ ವಾತಾಪಿ ಎಂದು ಕೂಗಿದ್ದನು. ಆಗ ಇಲ್ವಲನ ಕರೆಗೆ ವಾತಾಪಿ ತನ್ನ ಮೊದಲನೇ ರೂಪ ಪಡೆದು ಬ್ರಾಹ್ಮಣರ ಹೊಟ್ಟೆ ಸೀಳಿಕೊಂಡು ಹೊರಬರುತ್ತಿದ್ದನು. ಹೀಗೆ ಅವರು ಅನೇಕ ಅನೇಕ ಬ್ರಾಹ್ಮಣರನ್ನು ಕೊಂದು ಸಂಪತ್ತನ್ನೆಲ್ಲ ದೋಚುತ್ತಿದ್ದರು. ಈಗ ಅಗಸ್ತ್ಯರು ತನ್ನಲ್ಲಿಗೆ ಬರುವುದನ್ನು ತಿಳಿದು ಇಲ್ವಲನು ತಾನೇ ಮುಂದಾಗಿ ಹೋಗಿ ಅಗಸ್ತ್ಯರನ್ನು ಸ್ವಾಗತಿಸಿದನು. ಈ ಹಿಂದಿನಂತೆ ಆಡನ್ನಾಗಿ ಪರಿವರ್ತಿಸಿ ವಾತಾಪಿಯನ್ನು ಕಡಿದು ಅಡಿಗೆ ಮಾಡಿ ಅಗಸ್ತ್ಯರಿಗೆ ಬಡಿಸಿದರು. ಇಲ್ವಲನ ಮಾಯಾವಿದ್ಯೆಯ ರಹಸ್ಯವನ್ನು ತಿಳಿದ ಅಗಸ್ತ್ಯರು ವಾತಾಪಿಯ ಮಾಂಸವನ್ನೆಲ್ಲ ತಾವೊಬ್ಬರೇ ತಿಂದು ಮುಗಿಸಿದರು. ಭೋಜನನಾದ ನಂತರ ಇಲ್ವಲ ವಾತಾಪಿ ಎಂದು ಕೂಗೋದರೊಳಗೆ ಅಗಸ್ತ್ಯರು ವಾತಾಪಿ ಜೀರ್ಣೋಭವ ಎಂದು ಬಿಟ್ಟರು. ಇಲ್ವಲ ಎಷ್ಟು ಬಾರಿ ಕೂಗಿದರೂ ವಾತಾಪಿ ಹೊರಗೆ ಬರಲೇ ಇಲ್ಲ. ದಿಗಿಲುಗೊಂಡ ಇಲ್ವಲ ಅಗಸ್ತ್ಯರಿಗೆ ಶರಣಾದನು. ಏನು ಕೊಡಲಿ ನಿಮಗೆ ಎಂದು ಕೇಳಿದನು. ಅದಕ್ಕೆ ಅದಕ್ಕೆ ಅಗಸ್ತ್ಯರು ಈ ಮೂವರು ರಾಜರಿಗೆ ತಲಾ ಹತ್ತು ಸಾವಿರ ಗೋವುಗಳನ್ನು, ತಲಾ ಹತ್ತು ಸಾವಿರ ಚಿನ್ನದ ವರಗಳನ್ನು ಕೊಡಬೇಕು. ನನಗೆ ಅದಕ್ಕೆ ದ್ವಿಗುಣವಾಗಿ ಹಸುಗಳು ಮತ್ತು ಚಿನ್ನಾಭರಣಗಳನ್ನೆಲ್ಲ ಒಂದು ರಥವನ್ನು ಕೊಡಬೇಕು ಎಂದು ಹೇಳಿದರು. ಹೀಗೆ ಲೋಪಮುದ್ರೆಯ ಬಯಕೆ ಕೂಡ ಈಡೇರಿಸಿದರು. ಹಾಗೆ ಲೋಕಕಂಟಕನಾದ ಇಲ್ವಲನ ಮತ್ತೆ ವಾತಾಪಿಯ ಸೊಕ್ಕನ್ನು ಅಡಗಿಸಿದರು. ಲೋಪಮುದ್ರೆಗೆ ನಿನಗೆ ಎಂಥ ಮಗ ಬೇಕೆಂದು ಅಗಸ್ತ್ಯರು ಕೇಳಿದಾಗ ಲೋಪಮುದ್ರೆ, ಅವಿದ್ಯಾವಂತರಾದ ಅಸಾಧುಗಳಾದ ನೂರು ಮಕ್ಕಳಿಗಿಂತ ತಪೋಧನನು ವೀರನೂ ಆದ ಒಬ್ಬನೇ ಮಗ ಉತ್ತಮ ಎಂದು, ಅಂತಹ ಮಗ ಓರ್ವ ಯೋಗ್ಯ ಮಗ ಬೇಕು ಎಂದರು. ಹೀಗೆ ಅಗಸ್ತ್ಯರು ಲೋಪಮುದ್ರೆಯರ ಮಗನಾಗಿ ಜನಿಸಿದವ ಪದ್ಮವಾಹನು. ತಾಯಿಯ ಅಪೇಕ್ಷೆಯಂತೆ ಬೆಳೆದನು. ಅಗಸ್ತ್ಯರು ತಮ್ಮ ಪಿತೃಗಳ ಅತಂತ್ರ ಸ್ಥಿತಿಯಿಂದ ಪಾರು ಮಾಡಿದರು. ಅಗಸ್ತ್ಯರ ಸಾಧನೆಯನ್ನು ಮಹಿಮೆಯನ್ನು ತಿಳಿಸುವ ಅನೇಕ ಕಥೆಗಳು ಉಲ್ಲೇಖಗಳು ನಮ್ಮ ಪುರಾಣಗಳಲ್ಲಿ ಕಾವ್ಯಗಳಲ್ಲಿ ದೊರೆಯುತ್ತವೆ. ಹೀಗೆ ಇಂದ್ರನು ವೃತಾಸುರನನ್ನು ಸಂಹಾರ ಮಾಡಿದ ನಂತರ ಅವನ ಜೊತೆ ಇದ್ದ ಕಾಲೆಯರೆಂಬ ರಾಕ್ಷಸರೆಲ್ಲ ಭಯಭೀತರಾಗಿದ್ದರು. ನಾಯಕನಿಲ್ಲದ ಅವರ ಸೈನ್ಯವನ್ನು ದೇವತೆಗಳು ಬೆಂಬತ್ತಿದಾಗ ಅವರೆಲ್ಲ ಸಮುದ್ರದ ತಳದಲ್ಲಿ ಕೋಟೆಯನ್ನು ಕಟ್ಟಿಕೊಂಡು ಅದರೊಳಗೆ ಸೇರಿಕೊಂಡರು. ಆದರೆ ಅವರ ಉಪಟಳವೇನೂ ಕಡಿಮೆಯಾಗಲಿಲ್ಲ. ದೇವತೆಗಳನ್ನು ಹೇಗಾದರೂ ಮಾಡಿ ಮಟ್ಟ ಹಾಕಬೇಕೆಂದು ಹೊಂಚು ಹಾಕುತ್ತಿದ್ದರು. ಅವರು ದೇವತೆಗಳ ಶಕ್ತಿಯ ಮೂಲವನ್ನೇ ನಾಶಪಡಿಸಲು ನಿರ್ಧರಿಸಿದರು. ಋಷಿಗಳ ತಪಸ್ಸಿನಿಂದಲೇ ಲೋಕ ರಕ್ಷಣೆ ಆಗುತ್ತಿದೆ, ಅವರ ಯಜ್ಞ ಯಾಗಾದಿಗಳಿಂದಲೇ ದೇವತೆಗಳ ಶಕ್ತಿ ಬಲ ಹೆಚ್ಚಾಗುತ್ತಿದೆ ಎಂದು, ಆದ್ದರಿಂದ ಭೂಮಿಯ ಮೇಲಿನ ತಪಸ್ವಿಗಳನ್ನು ಧರ್ಮಾತ್ಮರನ್ನು ದಂಡಿಸಬೇಕು, ನಾಶಪಡಿಸಬೇಕೆಂಬುದು ಅವರ ಯೋಚನೆ. ಅನುಸಾರವಾಗಿ ರಾತ್ರಿ ಹೊತ್ತಿನಲ್ಲಿ ಗುಂಪುಗಳಾಗಿ ಹೊರಟರು. ಋಷಿಗಳ ಆಶ್ರಮ ಪುಣ್ಯಕ್ಷೇತ್ರಗಳನ್ನು ನಾಶಪಡಿಸುತ್ತಿದ್ದರು. ಶ್ರೇಷ್ಠರಾದ ವಶಿಷ್ಠ, ಚ್ಯವನ, ಭಾರದ್ವಾಜರಂಥ ಆಶ್ರಮಗಳನ್ನು ಕೂಡ ಬಿಡದೆ ಇತರರಾದ ಮುನಿಗಳ ಆಶ್ರಮಗಳನ್ನೆಲ್ಲ ಧ್ವಂಸ ಮಾಡಿ ಬೆಳಗಾಗುತ್ತಿಲ್ಲೇ ಸಮುದ್ರದ ಆಳವನ್ನು ಸೇರಿಬಿಡುತ್ತಿದ್ದರು. ರಾತ್ರಿಯಲ್ಲಿ ಅವರು ಹೇಗೆ ಬರುತ್ತಾರೆ, ಏನು ಮಾಡುತ್ತಾರೆ ಎಂಬುದು ತಿಳಿಯುತ್ತಿರಲಿಲ್ಲ. ಬೆಳಗ್ಗೆ ನೋಡಿದರೆ ಎಲ್ಲೆಲ್ಲೂ ಅಸ್ಥಿಪಂಜರಗಳು, ರಾಶಿಗಳು ಬಿದ್ದಿರುತ್ತಿದ್ದವು. ಹೋಮ ಸಾಧನಗಳೆಲ್ಲ ಚೂರು ಚೂರಾಗಿರುತ್ತಿದ್ದವು. ಇದರಿಂದ ಲೋಕವೇ ಭಯಗೊಂಡಿತು. ಆಶ್ರಮಗಳಲ್ಲಿ ವೇದಘೋಷಗಳ ಬದಲು ಹಾಹಾಕಾರ ಮೊಳಗುತ್ತಿತ್ತು. ಬ್ರಾಹ್ಮಣರ ಆಶ್ರಮವನ್ನು ತೊರೆದು ಗುಹೆಗಳಲ್ಲಿ ಆಶ್ರಯ ಪಡೆಯತೊಡಗಿದರು. ಹೀಗೆ ಲೋಕದಲ್ಲಿ ಕೋಲಾಹಲ ಸೃಷ್ಟಿಯಾಗಲು ದೇವ ದೇವತೆಗಳೆಲ್ಲ ನಾರಾಯಣನ ಕುರಿತು ಸ್ತೋತ್ರ ಮಾಡುತ್ತಾ ಶರಣಾದರು. ಆಗ ವಿಷ್ಣು ಕಾಲೆಯರನ್ನು ಸಮುದ್ರದ ತಡದಲ್ಲಿ ಹುಡುಕಿ ಸಂಹರಿಸಲು ಸಾಧ್ಯವಿಲ್ಲ, ಆದ್ದರಿಂದ ಸಮುದ್ರವನ್ನೇ ಶೋಷಿಸಲು ಸಮರ್ಥವಾದ ಅಗಸ್ತ್ಯರನ್ನು ಪ್ರಾರ್ಥಿಸಿ ಎಂದು ಅವರೆಲ್ಲರನ್ನು ಅಗಸ್ತ್ಯರ ಬಳಿ ಕಳುಹಿಸಿದರು. ಅದರಂತೆ ದೇವತೆಗಳು ಅಗಸ್ತ್ಯರನ್ನು ಕಂಡು ಪ್ರಪಂಚದ ವಿನಾಶವನ್ನು ತಡೆಯಬೇಕು ಎಂದು ಪ್ರಾರ್ಥಿಸಿದರು. ವರುಣಪುತ್ರರಾದ ಅಗಸ್ತ್ಯರು ದೇವತೆಯೊಡನೆ ಸಮುದ್ರ ತೀರಕ್ಕೆ ಬಂದು ದೇವದಾನವರೆಲ್ಲ ನೋಡುತ್ತಿದ್ದಂತೆ ನೋಡುತ್ತಿರುವಂತೆ ಸಮುದ್ರದ ಪ್ರವಾಹ ರೂಪವಾಗಿ ಅಗಸ್ತ್ಯರ ಬಾಯಿಯೊಳಗೆ ಪ್ರವೇಶ ಪ್ರಾರಂಭಿಸಿತು. ಕ್ಷಣ ಮಾತ್ರದಲ್ಲಿ ಸಮುದ್ರದ ನೀರೆಲ್ಲ ಬರಿದಾಯಿತು. ಕಾಲೆಯರು ದಿಕ್ಕೆಟ್ಟು ದೇವತೆಗಳ ಮೇಲೆ ನುಗ್ಗಿದರು. ದೇವತೆಗಳು ಮೊದಲೇ ಸಿದ್ಧರಾಗಿದ್ದರಿಂದ ಕಾಲೆಯರನ್ನು ನಿರ್ಮೂಲಗೊಳಿಸಿ ಹೀಗೆ ಅಗಸ್ತ್ಯರಿಂದ ಕಂಟಕರಾದ ಕಾಲೆಯರ ನಿರ್ನಾಮವಾಯಿತು. ಪತ್ನಿಯಾದ ಲೋಪಮುದ್ರೆಯು ಜಗತ್ತಿನ ಉಪಕಾರಕ್ಕಾಗಿ ಅವರ ಕಮಂಡಲದಲ್ಲಿ ಸೇರಿ ಅಲ್ಲಿಂದ ಹೊರಟು ಕಾವೇರಿ ನದಿಯಾಗಿ ಪ್ರವಹಿಸಿದರು. ದಕ್ಷಿಣದಲ್ಲಿ ಅವರು ತಮಿಳುನಾಡು ಭಾಷೆಯ ಮೂಲ ಪುರುಷನಾಗಿ ಹಲವು ಕೃತಿಗಳನ್ನು ಅದರ ವ್ಯಾಕರಣವನ್ನು ರಚಿಸಿ ತಮಿಳುನಾಡಿನ ವಿದ್ವಾಂಸರ ಮೊದಲ ಸಭೆಗೆ ಅವರು ಅಧ್ಯಕ್ಷರಾಗಿದ್ದರೆಂದು ಹೇಳುತ್ತಾರೆ. ದಕ್ಷಿಣ ಕಾಶಿ ಎನಿಸಿದ ರಾಮನಾಥಪುರದಲ್ಲಿ ಅಗಸ್ತ್ಯೇಶ್ವರ ಎಂಬ ಲಿಂಗವಿದೆ.
ಅಗಸ್ತ್ಯರು ಬ್ರಹ್ಮ ಋಷಿಗಳು. ಋಗ್ವೇದದ ಇಪ್ಪತ್ತೈದು ಮಂತ್ರಗಳಿಗೆ ಅವರ ದ್ರಷ್ಟಾರರು. ಪ್ರಸಿದ್ಧರಾದ ಎಂಟು ಮಂದಿ ಗೋತ್ರ ಪ್ರವರ್ತಕರಲ್ಲಿ ಅಗಸ್ತ್ಯರು ಒಬ್ಬರು. ಜಮದಗ್ನಿ, ಭರದ್ವಾಜ, ವಿಶ್ವಾಮಿತ್ರ, ಅತ್ರಿ, ಗೌತಮ, ವಶಿಷ್ಠ, ಕಶ್ಯಪ ಮತ್ತು ಅಗಸ್ತ್ಯರು ಎಂದು ಪ್ರಸಿದ್ಧವಾಗಿರುವ Agastya ಸಂಹಿತೆ ರಾತ್ರ ಗ್ರಂಥದ ಪ್ರಮುಖ ಭಾಗವಾಗಿದೆ. ಇವರು ಭಾರತದಷ್ಟೇ ಅಲ್ಲದೆ ಸುತ್ತಮುತ್ತಲಿನ ದ್ವೀಪಗಳಾದ ಬೋರ್ನಿಯೋ, ಸಲಾಂ ಮತ್ತು ಕಾಂಬೋಡಿಯಾಗಳಲ್ಲಿ ಸಂಚರಿಸಿದ್ದರೆಂದು ಹೇಳುತ್ತಾರೆ. ವನವಾಸದಲ್ಲಿದ್ದಾಗ ಸೀತೆಯ ಜೊತೆ ಅಗಸ್ತ್ಯರ ಆಶ್ರಮವನ್ನು ಸಂದರ್ಶಿಸಿದ್ದನು ಎಂಬ ಉಲ್ಲೇಖ ರಾಮಾಯಣದಲ್ಲಿ ಬರುತ್ತದೆ. ಆಗ ಅಗಸ್ತ್ಯರು ರಾಮನಿಗೆ ದಿವ್ಯಾಸ್ತ್ರಗಳನ್ನು, ಮಂತ್ರಾಸ್ತ್ರಗಳನ್ನು ದಯಪಾಲಿಸಿದ್ದರು. ಹಿಂದೆ ರಾಮ ರಾವಣರ ಯುದ್ಧ ನಡೆಯುತ್ತಿದ್ದಾಗ ಅಗಸ್ತ್ಯರು ಯುದ್ಧ ಭೂಮಿಗೆ ಬಂದು ಶ್ರೀರಾಮನಿಗೆ ಆದಿತ್ಯ ಹೃದಯವನ್ನು ಉಪದೇಶಿಸಿದರು. ಇಂದು ಅಸಂಖ್ಯಾತ ಶ್ರದ್ಧಾಳುಗಳ ದಿನಚರಿಯ ಭಾಗವಾಗಿದೆ. ಮಹಾಭಾರತದ ವನಪರ್ವದಲ್ಲಿ ಉಲ್ಲೇಖ ಬರುವಂತೆ ಧೌಮ್ಯರು ಮತ್ತು ಧರ್ಮರಾಯನಿಗೆ ದಕ್ಷಿಣ ತೀರ್ಥಗಳನ್ನೆಲ್ಲ ಪರಿಚಯಿಸುತ್ತಾ Agastya ತೀರ್ಥವನ್ನು ಕುರಿತು ಹೇಳಿದ್ದಾರೆ. ಇಂದಿಗೂ ದಕ್ಷಿಣದ ಆಕಾಶದಲ್ಲಿ ಪ್ರಕಾಶಮಾನವಾಗಿ ನಕ್ಷತ್ರವನ್ನು Agastya ನಕ್ಷತ್ರವೆಂದು ಕರೆಯುತ್ತಾರೆ. ಹೀಗೆ ಅಗಸ್ತ್ಯರು ನಮ್ಮ ಋಷಿ ಪರಂಪರೆಯಲ್ಲಿ ಅಗ್ರಗಣ್ಯರಾಗಿದ್ದರು. ಮುಂದೆ ಮುಂದೆ ಮತ್ತೊಬ್ಬ ವಿಶೇಷ ವ್ಯಕ್ತಿಯ ಜೊತೆ ಬರೋಣ. ಅಲ್ಲಿವರೆಗೆ ನಮಸ್ಕಾರ.